ಕುಲ್ಫಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಸೊ ಎಲ್ಲರಿಗೂ ತುಂಬಾ ಇಷ್ಟವಾಗುವಂಥ ಮಲೈ ಕುಲ್ಫಿನ ಇವತ್ತು ಮನೆಯಲ್ಲಿ ಜಸ್ಟ್ ಒಂದು 4 ಇಂಗ್ರೀಡಿಯೆಂಟ್ಸಿಂದ ತುಂಬಾ ಫ್ರೆಶ್ ಆಗಿ ಟೇಸ್ಟಿಯಾಗಿ ಮಾಡ್ಕೊಂಬರ್ಬೋದು. ನೀವು ಹೊರಗಲಿರೋ ತಿನ್ನೋದಕ್ಕಿಂತನೂ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಟ್ರಸ್ಟ್ ಮೀ, ನೀವು ಇದನ್ನು ಟ್ರೈ ಮಾಡಲೇಬೇಕು. ಸೊ ಈ ಸಂಡೇ ನಿಮ್ಮ ಮಕ್ಕಳಿಗೆ ಮಲೈ ಕುಲ್ಫಿನ ಮಾಡಿಕೊಡೋದು ಈಸಿಯಾಗಿ ಹೇಗಂತ ಹೇಳ್ಕೊಟ್ಬಿಡ್ತೀನಿ. ನಾನು ಈ ಗ್ಲಾಸಿಂದ ಒಂದು ಗ್ಲಾಸಷ್ಟನ್ನು ಹಾಲನ್ನು ಬಾಯ್ಲ್ ಮಾಡೋಕ್ಕಿಟ್ಟಿದ್ದೀನಿ. ಮತ್ತು ಅರ್ಧ ಗ್ಲಾಸಷ್ಟು ನಾನು ಉಗುರು ಬೆಚ್ಚಗಿನ ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಈಗ ಸೇಮ್ ಬಟ್ಲಿಂದ ನಾನು 2 ಬಟ್ಲಷ್ಟು ಮಿಲ್ಕ್ ಪೌಡರನ್ನು ಹಾಕ್ತಾಯಿದ್ದೀನಿ. ಸೊ ಫಸ್ಟ್ ಒಂದು ಬಟ್ಲು ಹಾಕಿ ನೀಟಾಗಿ ಕರಗಿಸ್ಬಿಟ್ಟು ಅದು ಯಾವುದು ಗಂಟು ಗಂಟಾಗಿ ಉಳಿಬಾರ್ದು, ಆ ಥರ ಮಾಡ್ಕೋಬೇಕು. ಆಮೇಲೆ ಮಿಲ್ಕ್ ಪೌಡರ್ನ ಎಲ್ಲ ಚೆನ್ನಾಗಿ ಕಲಿಸ್ದಾದ್ಮೇಲೆ ಅದೇ ಬಾಯ್ಲಿಂಗ್ ಮಿಲ್ಕಲ್ಲಿ ಇದನ್ನು ಹಾಕಿಬಿಟ್ಟು ನಾವು ಸ್ಟರ್ ಮಾಡ್ತಾ ಇರಬೇಕು. ಸೊ ಅದು ಗಂಟು ಗಂಟು ಆಗಲೇ ಇರೋ ಥರನೂ ನೀವು ಈ ಥರ ಕರಗಿಸ್ತಾ ಇರಬೇಕು. ನಾ ಇಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ. ಸೊ ಆ ಫ್ಲೇಮಲ್ಲೇ ನೀವು ಮಾಡಬೇಕು. ತುಂಬ ಜಾಸ್ತಿ ಇಟ್ಟರೆ ಜಲ್ದಿ ಜಲ್ದಿ ಉಕ್ಕೋಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ಸೊ ಸಣ್ಣ ಫ್ಲೇಮ್ ಇಟ್ಕೊಂಡೆ ನೀವು ಈ ಥರ ಬಾಯ್ಲ್ ಮಾಡಬೇಕು. ನೋಡಿ, ಇದು ಒಂದು ಡಬ್ರಿಯಲ್ಲಿರೋ ಹಾಲೆಲ್ಲ ಅರ್ಧ ಆಗಿ ಬರಬೇಕು. ಸೊ ಅಲ್ಲಿ ಮಟನೂ ನೀವೇನು ಮಾಡಬೇಕು, ಚೆನ್ನಾಗಿ ಇದನ್ನು ತಿರುಗಿಸ್ತಾ ಇರಬೇಕು. ನೋಡಿ, ಈಗ ತುಂಬ ಚೆನ್ನಾಗಿದು ಒಂದು ಸ್ವಲ್ಪ ಗಟ್ಟಿಯಾಗಿದೆ, ಕೆನೆ ಕೆನೆಯಾಗಿ ಬರ್ತಾ ಇದೆ. ಸೊ ಇದೇ ಥರನೇ ಇನ್ನೊಂದು 5 ನಿಮಿಷ ನಾವು ತಿರುಗಿಸೋಣ. ಸೊ ಆಮೇಲೆ ಇಲ್ಲಿ ಒಂದು ಬಟ್ಲಷ್ಟು ಮಾತ್ರ ನಾನು ಸಕ್ಕರೆ ಹಾಕ್ತಿದ್ದೀನಿ. ಈ ಆಲ್ರೆಡಿ ಸಕ್ಕರೆ ಸ್ವಲ್ಪ ಹಾಕ್ಬಿಟ್ರೂ ತುಂಬಾ ಅನಿಸ್ಬಿಡುತ್ತೆ, ಯಾಕಂದರೆ ಮಿಲ್ಕ್ ಪೌಡರನ್ನು ಹಾಕಿರ್ತೀವಿ ಮತ್ತು ಹಾಲು ಕೂಡ ಒಂದು ಸ್ವಲ್ಪ ಸ್ವೀಟನ್ನು ಆಗಿರುತ್ತೆ. ಸೊ ಅದಕ್ಕೆ ಒಂದು ಅರ್ಧದ ಮೇಲಷ್ಟು ನಾನು ಮಿಲ್ಕ್ ಪೌಡರನ್ನು ಹಾಕಿದ್ದೀನಿ. ಸೊ ಇಲ್ಲಿಗ ಬಾದಾಮ್, ಒಂದು ಸ್ವಲ್ಪ ಅಕ್ರೋಟ್, ಏಲಕ್ಕಿ ತುಂಬ ಇಂಪಾರ್ಟೆಂಟ್, ಅದೇ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಸೊ 2 ಏಲಕ್ಕಿ ಹಾಕಿದ್ದೀನಿ. ಇದನ್ನು ಜಸ್ಟ್ ಕ್ರಷ್ ಆಗಿ ಮಾಡ್ಕೋಬೇಕು, ಜಾಸ್ತಿ ಈ ಥರ ಪುಡಿ ಪುಡಿಯಾಗಿ ಮಾಡ್ಕೋಬಾರ್ದು. ಅದು ಬಾಯಲ್ಲಿ ಸಿಗುತ್ತಲ್ಲ, ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮಲೈ. ಸೊ ಅದು ಈಗ ಮಿಲ್ಕ್ ಪೌಡರ್ಗೆ ಇದನ್ನು ಹಾಕ್ತಾಯಿದ್ದೀನಿ. ಸೊ ಈ ಪೌಡರನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಒಂದು 2 ನಿಮಿಷ ಸ್ಟೇರ್ ಮಾಡಿಬಿಟ್ರೆ ಮುಗೀತು. ನೋಡಿ, ಇಷ್ಟು ಗಟ್ಟಿಯಾಗಿ ಬರ್ತಿದೆ ಅಂತ. ಸೊ ಇಷ್ಟಿದಾಗ್ಬಿಟ್ರೆ ಸಾಕು. ನಾವು ಗ್ಯಾಸನ್ನು ಫ್ಲೇಮನ್ನು ಆಫ್ ಮಾಡೋಣ. ಮಾಡಿಬಿಟ್ಟು ಇದು ಆರೋ ಮಟನೂ ಒಂದು ಸ್ವಲ್ಪ ಇದನ್ನು ಮುಚ್ಚಿಡಬೇಕು. ಇದು ಆರಿದ ಮೇಲೆ ಇನ್ನೂ ಗಟ್ಟಿಯಾಗಿ ಬರುತ್ತೆ. ಸೊ ಇದನ್ನು ಫ್ಲೇಮನ್ನು ಆಫ್ ಮಾಡಿ ನಾವು ಒಂದು ಹಾಫ್ ಆ್ಯನ್ ಅವರ್ ಇದನ್ನು ಫುಲ್ ತಣ್ಣಗಾಗೋಕ್ಕೆ ಬಿಡ್ತೀನಿ. ಮಲಾಯ್ ಕುಲ್ಫಿದು ಸ್ವಲ್ಪ ಕಲರ್ ಬೇಕಂದರೆ ಯಾವುದೇ ಎಕ್ಸ್ಟರ್ನಲ್ ನಾವು ಕಲರ್ ಹಾಕಬೇಕಾಗಿಲ್ಲ, ಚೂರೇ ಚೂರು ನಮ್ಮ ಅರಿಶಿಣನ ಹಾಕ್ಬಿಟ್ರೆ ಸಾಕು. ಅದೆಲ್ಲ ಆರಿದ ಮೇಲೆ ಹಾಕಬೇಕು, ಪೂರ್ತಿ ಅದು ಬಿಸಿ ಇದ್ದಾಗ ಹಾಕಬಾರ್ದು. ಒಂದು ಸ್ವಲ್ಪ ಆರಿದ ಮೇಲೆ ಚೂರೇ ಚೂರು ನೀವು ಅರಿಶಿಣ ಹಾಕ್ಬಿಟ್ರೆ ಅದು ಚೆನ್ನಾಗಿ ಕಲರ್ ಬರುತ್ತೆ.
ಸೊ ಅಷ್ಟಾಗಿಬಿಟ್ರೆ ಮುಗೀತು. ಈಗ ನೋಡಿ ಆಲ್ರೆಡಿ ಆರಿಬಿಟ್ಟಿದೆ ಇದನ್ನು. ಸೊ ಇದನ್ನು ಇನ್ನೊಂದು ಪ್ರಾಸೆಸ್ ಏನಂದರೆ ಇಂಪಾರ್ಟೆಂಟ್ ಏನಂದರೆ ಇದು ಎಷ್ಟು ಗಟ್ಟಿಯಾಗಿರುತ್ತಲ್ಲ, ಸೊ ಇದನ್ನು ನಾವು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಬೇಕಾಗತ್ತೆ. ಸೊ ಒಂದು 2 ನಿಮಿಷ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ನಾವು ಕುಲ್ಫಿ ಮೋಲ್ಡಲ್ಲಿ ಹಾಕಿಬಿಡೋಣ. ಸೊ ನೋಡಿ ಗ್ರೈಂಡ್ ಮಾಡಿದ್ದೀನಿ. ಈಗ ನೋಡಿ ಹೆಂಗಾಗಿದೆ ಇದು ನೋಡ್ಬೋದು, ಇಷ್ಟು ಲಿಕ್ವಿಡ್ ಥರ ಆಗಿದೆ. ಈಗ ನಾನು ಇದನ್ನು ಕುಲ್ಫಿ ಮೋಲ್ಡನ್ನು ತರಿಸಿದ್ದೆ ಫ್ಲಿಪ್ಕಾರ್ಟಿಂದ. ಸೊ ಅದಕ್ಕೆ ಈಗ ಇದನ್ನು ಪೋರ್ ಮಾಡೋಣ. ಅವರು ಅಲ್ಲಿ ಆಲ್ರೆಡಿ ಮಾರ್ಕ್ ಕೊಟ್ಟಿರ್ತಾರೆ. ಸೊ ಆ ಮಾರ್ಕ್ ಮಟ್ಟ ಅಷ್ಟೇ ನಾವಿದನ್ನು ಹಾಕಬೇಕು. ಸೊ ಎಲ್ಲ ಮೋಲ್ಡಿಗೂ ಇದನ್ನು ಚೆನ್ನಾಗಿ ಹಾಕೋಣ. ಆಮೇಲೆ ಇದನ್ನು ಓವರ್ ನೈಟ್ ಬಿಡಬೇಕು. ಓವರ್ ನೈಟ್ ಬಿಟ್ಟರೆ ಬೆಳಗ್ಗೆ ಅಂದರೆ ತುಂಬಾ ಚೆನ್ನಾಗಾಗಿರುತ್ತೆ. ನೋಡಿ ಎಲ್ಲದರಲ್ಲೂ ಈಗ ಹಾಕಿದ್ದೀನಿ. ಸೊ ಇದನ್ನು ಲಿಡ್ ಮೇಲೆ ಹಾಕಿಬಿಟ್ಟು ಇದನ್ನು ಓವರ್ ನೈಟ್ ನಾವು ಫ್ರಿಜ್ಜಲ್ಲಿ ಇಡೋಣ. ಇದನ್ನು ನಾವು ಸಮ್ಮರ್ ಇದಕ್ಕೆ ಟರ್ನ್ ಮಾಡಿಬಿಟ್ಟು, ಕೋಲ್ಡ್ಗೆ ಟರ್ನ್ ಮಾಡಿಬಿಟ್ಟು ಇದನ್ನು ಇಡ್ತಾ ಇದ್ದೀನಿ. ಈಗ ನಮ್ಮ ಕುಲ್ಫಿ ಸೊ ರೆಡಿ ಆಗಿದೆ. ಇದನ್ನು ಫಸ್ಟ್ ಏನು ಮಾಡಬೇಕು, ನೀವು ಹಾಗೆ ತೆಗಿಯೋಕೆ ಹೋದರೆ ಇದು ಬರಲ್ಲ. ಸೊ ಜಸ್ಟ್ ಒಂದು 2 ನಿಮಿಷ ನೀವು ಈ ಥರ ತಣ್ಣೀರಲ್ಲಿ, ನಾರ್ಮಲ್ ವಾಟರಲ್ಲೂ ಕೂಡ ನೀವು ಈ ಥರ ಇದನ್ನು ಇಟ್ಬಿಟ್ಟು ಸ್ಲೋಲಿ ಆಗಿ ತೆಗೆದ್ರೆ ನಿಮ್ಮ ಕುಲ್ಫಿ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನಮ್ಮ ಅತ್ತರಿಗಂತೂ ತುಂಬಾ ಇಷ್ಟ. ಸೊ ಆಲ್ರೆಡಿ ನಾನು ಒಂದು 2-3 ಸಾರಿ ಇದನ್ನು ಮಾಡಿಕೊಟ್ಟಿದ್ದೀನಿ. ಸೊ ನೀವು ಕೂಡ ಇದು ಮನೆಯಲ್ಲಿ ಡೆಫಿನೆಟಾಗಿ ಟ್ರೈ ಮಾಡಿ. ಸೊ thank you. ಈ ವಿಡಿಯೋ ನಿಮಗೆ ಇಷ್ಟ ಆದರೆ like, share and subscribe. Thank you.